ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. Amit Shah ಅವರ ಪ್ರೊಫೈಲ್ ಹೇಗಿದೆ ಸ್ನೇಹಿತರೆ? ಈ ದೇಶದ ಗೃಹ ಮಂತ್ರಿ, ದೇಶದ ಎರಡನೇ ಪ್ರಭಾವಿ ರಾಜಕಾರಣಿ. ಇಂತಹ Amit Shah ಈಗ ಮತ್ತೊಮ್ಮೆ ಚುನಾವಣಾ ಅಖಾಡಕ್ಕೆ ಧುಮುಕಿದ್ದಾರೆ. ಗಾಂಧಿನಗರ್ನಿಂದ ನಾಮಿನೇಷನ್ ಫೈಲ್ ಮಾಡಿದ್ದು ಅದರಲ್ಲಿ ಹಲವು ಇಂಟ್ರೆಸ್ಟಿಂಗ್ ವಿಚಾರಗಳು ಬೆಳಕಿಗೆ ಬಂದಿವೆ. ಸೊ ಈ ವರದಿಯಲ್ಲಿ ಅವರ ಪ್ರೊಫೈಲ್ ನೋಡೋಣ. ಈ ಹಿಂದೆ ನಾವು BJP ಪ್ರಧಾನಿ ಅಭ್ಯರ್ಥಿ, ಹಾಲಿ ಪ್ರಧಾನಮಂತ್ರಿಯೂ ಆಗಿರೋ ನರೇಂದ್ರ ಮೋದಿ ಅವರ ಪ್ರೊಫೈಲ್ ಹಾಗೆ ಕಾಂಗ್ರೆಸ್ನ ಅಘೋಷಿತ PM candidate Rahul Gandhi ಅವರ ಪ್ರೊಫೈಲ್ ಅನ್ನ ಕೂಡ ನೋಡಿದ್ವಿ. ಈ ವರದಿಯಲ್ಲಿ Amit Shah ಅವರ ಬಗ್ಗೆ ನೋಡೋಣ. Amit Shah ಅವರು ಯಾರು, ಅವರ ರಾಜಕೀಯ ಅನುಭವ ಎಷ್ಟು, ಅವರ ಸಂಪತ್ತಲ್ಲಿ ಏನೆಲ್ಲ ಬದಲಾವಣೆಯಾಗಿದೆ, ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ವಿಳಾಸ. Amit Shah ಅವರ ಪೂರ್ಣ ಹೆಸರು ಅಮಿತ್ ಅನಿಲ್ ಚಂದ್ರ ಶಾ. ಇವರ ತಂದೆ ಹೆಸರು ಅನಿಲ್ ಚಂದ್ರ ಶಾ, ತಾಯಿ ಹೆಸರು ಕುಸುಮಾ ಬೆನ್. ಅಕ್ಟೋಬರ್ 22, 1964ರಲ್ಲಿ ಇವರು ಮುಂಬೈನಲ್ಲಿ ಜನಿಸಿದರು. ಬಳಿಕ ಇವರ ಕುಟುಂಬ ಗುಜರಾತ್ಗೆ ವಲಸೆ ಹೋಯಿತು. Amit Shah ಅವರು ಗುಜರಾತ್ ಯೂನಿವರ್ಸಿಟಿಯಿಂದ ಬಯೋಕೆಮಿಸ್ಟ್ರಿ ವಿಚಾರದಲ್ಲಿ ಪದವಿಯನ್ನು ಪಡೆದಿದ್ದಾರೆ. ಇವರಿಗೆ 59 ವರ್ಷ ವಯಸ್ಸು. ಸೋನಲ್ ಶಾ ಅನ್ನೋ ಪತ್ನಿ ಇದ್ದಾರೆ. ಇವರಿಗೆ ಜೈ ಶಾ ಅನ್ನೋ ಮಗ ಇದ್ದಾರೆ. ಇವರೀಗ ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಅಂದರೆ BCCIನ ಸೆಕ್ರೆಟರಿ. ಇನ್ನು Amit Shah ಅವರು ಸದ್ಯ ಗುಜರಾತ್ನ ಗಾಂಧಿನಗರಕ್ಕೆ ಹಾಲಿ ಸಂಸದರು. ಸದ್ಯ ದೇಶದ ಗೃಹ ಮಂತ್ರಿಗಳಾಗಿ, ದೇಶದ ಮೊದಲ ಸಹಕಾರ ಸಚಿವರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆಸ್ತಿ ಎಷ್ಟು? ಇತ್ತೀಚೆಗೆ ಸಲ್ಲಿಸಿದ ಅಫಿಡವಿಟ್ನಲ್ಲಿ Amit Shah ತಮ್ಮ ಮತ್ತು ತಮ್ಮ ಕುಟುಂಬದ ಆಸ್ತಿಯನ್ನು ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ಇಬ್ಬರಿಂದ ಒಟ್ಟು 65.67 ಕೋಟಿ ರೂಪಾಯಿ ಆಸ್ತಿ ಇದೆ ಅಂತ ಅನೌನ್ಸ್ ಮಾಡಿಕೊಂಡಿದ್ದಾರೆ. ಈ ಪೈಕಿ ಮೂವಬಲ್ ಅಂದರೆ ಚರಾಸ್ತಿ Amit Shah ಅವರ ಬಳಿ 20.23 ಕೋಟಿ ರೂಪಾಯಿ ಇದೆ. ಅವರ ಪತ್ನಿ ಬಳಿ 22.46 ಕೋಟಿ ರೂಪಾಯಿ ಇದೆ. ಇನ್ನು ಸ್ಥಿರಾಸ್ತಿ Amit Shah ಅವರ ಬಳಿ 16.31 ಕೋಟಿ ರೂಪಾಯಿ ಇದೆ. ಹಾಗೆ ಅವರ ಪತ್ನಿ ಹೆಸರಲ್ಲಿ 6.55 ಕೋಟಿ ರೂಪಾಯಿ ಇದೆ. ಜೇಬಲ್ಲಿರೋ ಹಣ ಎಷ್ಟು? Amit Shah ಅವರು ತಮ್ಮ ಬಳಿ 24,000 ರೂಪಾಯಿ ನಗದು ಇದೆ ಅಂತ ಹೇಳಿದ್ದಾರೆ. ಈ ಮುಂಚೆ ಅಂದರೆ ಕಳೆದ ವರ್ಷ 30,633 ರೂಪಾಯಿ ಕ್ಯಾಶ್ ಇದೆ ಅಂತ ಘೋಷಿಸಿಕೊಂಡಿದ್ರು. 5 ವರ್ಷದಲ್ಲಿ ಆಸ್ತಿ ಡಬಲ್. ಎಸ್, 2019ರ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು 30.49 ಕೋಟಿ ರೂಪಾಯಿ ಇರೋದಾಗಿ ಅವರು ಡಿಕ್ಲೇರ್ ಮಾಡಿಕೊಂಡಿದ್ರು. ಈಗ ಅದು 65.67 ಕೋಟಿ ರೂಪಾಯಿಗೆ ರೀಚ್ ಆಗಿದೆ. 2007ರಲ್ಲಿ ಆಸ್ತಿ ಘೋಷಿಸಿಕೊಂಡಿದ್ದಾಗ 5 ಕೋಟಿ ರೂಪಾಯಿ ಹೊಂದಿದ್ರು. 2012ರಲ್ಲಿ 11 ಕೋಟಿ ರೂಪಾಯಿ ಇರೋದಾಗಿ ಡಿಕ್ಲೇರ್ ಮಾಡಿಕೊಂಡಿದ್ರು. ಕೃಷಿ ಭೂಮಿ. PMO ಆಫೀಸಲ್ಲಿ ಸಚಿವರ ಆಸ್ತಿ ಬಹಿರಂಗ ಮಾಡಿರೋ ಪ್ರಕಾರ Amit Shah ಅವರು ಗುಜರಾತ್ನ ವಡ್ನಗರದ ಬಳಿ ಒಂದು ಕಡೆ 10 ಎಕರೆ ಕೃಷಿ ಭೂಮಿಯನ್ನ ಹೊಂದಿದ್ದಾರೆ. ಅಂದ್ರೆ ಎಲ್ಲಿ ಹೇಳಿ?
ವಡ್ನಗರ್, ನರೇಂದ್ರ ಮೋದಿಯವರು ಹುಟ್ಟಿ ಬೆಳೆದ ಊರಿನಲ್ಲಿ Amit Shah ಅವರಿಗೆ 10 ಎಕರೆ ಕೃಷಿ ಭೂಮಿ ಇದೆ. ಹಾಗೆ ಅಹಮದಾಬಾದ್ ಬಳಿ 1.4 ಎಕರೆ ಕೃಷಿ ಭೂಮಿ ಇದೆ. ಗಾಂಧಿನಗರದಲ್ಲಿ ಮನೆ ಇದೆ. ಸೋಲಾ ಗ್ರಾಮದಲ್ಲಿ ಒಂದು ಆಫೀಸ್ ಇದೆ. ಹಾಗೆ ಇನ್ನೊಂದಿಷ್ಟು ಸ್ಥಿರಾಸ್ತಿಗಳನ್ನು ಕೂಡ ಹೊಂದಿದ್ದಾರೆ. ಅವರ ಪತ್ನಿ ವಿಚಾರಕ್ಕೆ ಬಂದರೆ ಅವರ ಹೆಸರಲ್ಲೂ ಕೂಡ ಮನೆ, ಕೃಷಿ ಭೂಮಿ, ಆಫೀಸ್ ಇದೆ. ಕೆಲ ಕಡೆ ಜಂಟಿ ಮಾಲೀಕತ್ವ ಕೂಡ ಹೊಂದಿದ್ದಾರೆ Amit Shah ಅವರೊಂದಿಗೆ. ಆದಾಯದ ಮೂಲ. Amit Shah ಅವರು ತಮ್ಮ ಆದಾಯದ ಮೂಲದ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದಾರೆ. MP ಸ್ಯಾಲರಿಯಿಂದ, ಕೃಷಿ ಭೂಮಿಯಿಂದ ಮತ್ತು ಬಾಡಿಗೆ ಮನೆಗಳಿಂದ ಕೂಡ ಆದಾಯ ಬರ್ತಾ ಇದೆ ಅಂತ ಹೇಳಿದ್ದಾರೆ. ಜೊತೆಗೆ ಶೇರ್ಸ್ ಮತ್ತು ಇತರ ಮೂಲಗಳಲ್ಲಿ ಇನ್ವೆಸ್ಟ್ ಮಾಡಿರೋದ್ರಿಂದ ಅಲ್ಲೂ ಕೂಡ ಲಾಭ ಬರ್ತಾ ಇದೆ ಅಂತ Amit Shah ಉಲ್ಲೇಖ ಮಾಡಿದ್ದಾರೆ. Criminal case. Amit Shah ತಮ್ಮ ಬಳಿ 3 Criminal Case ಇವೆ ಅಂತ ಅನೌನ್ಸ್ ಮಾಡ್ಕೊಂಡಿದ್ದಾರೆ. ಅಂದ ಹಾಗೆ ಈ ಮುಂಚೆ ಇವ್ರ ಮೇಲೆ ಕೇಸ್ ಇತ್ತು. 2010ರಲ್ಲಿ ಎನ್ಕೌಂಟರ್ ಕೇಸ್ನಲ್ಲಿ ಇವ್ರನ್ನ ಜೈಲಿಗೂ ಹಾಕಿದ್ರು. ಆಮೇಲೆ ಸಾಕ್ಷ್ಯಗಳ ಕೊರತೆ ಇದೆ ಅಂತ ಕೋರ್ಟ್ Amit Shah ಅವ್ರನ್ನ ರಿಲೀಸ್ ಮಾಡಿತ್ತು. ಸಾಲ ಎಷ್ಟು? Amit Shah ಅವರ ಬಳಿ 15.77 ಲಕ್ಷ ಹಾಗೂ ಪತ್ನಿಯರ ಬಳಿ 26.32 ಲಕ್ಷ ರೂಪಾಯಿ ಇರೋದಾಗಿ ಅನೌನ್ಸ್ ಮಾಡಿದ್ದಾರೆ. ಜೊತೆಗೆ Amit Shah ತಮ್ಮ ಹತ್ರ ಕಾರು, ಸ್ಕೂಟರ್, ಸೈಕಲ್ ಯಾವುದೂ ಇಲ್ಲ ಅಂತ ಹೇಳಿದ್ದಾರೆ. ಯಾವುದೇ ವಾಹನ ಇಲ್ಲ ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಚಿನ್ನ ಎಷ್ಟು? Amit Shah ಅವರ ಬಳಿ ಸುಮಾರು 72 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಇದೆ. ಅವರ ಪತ್ನಿ ಬಳಿ ಸ್ವಲ್ಪ ಜಾಸ್ತಿ, 1.10 ಕೋಟಿ ರೂಪಾಯಿ ಮೌಲ್ಯದಿದೆ. ಹೂಡಿಕೆ. ಅವರ ಒಟ್ಟು ಆಸ್ತಿಯಲ್ಲಿ 60% ಸ್ಟಾಕ್ ಮಾರ್ಕೆಟ್ನಲ್ಲೇ ಇದೆ ಅನ್ನೋದು ಗಮನಾರ್ಹ. ಇವರು ಸುಮಾರು ಶೇರ್ಗಳಲ್ಲಿ ದುಡ್ಡನ್ನು ಹೂಡಿಕೆ ಮಾಡಿದ್ದಾರೆ. Nestle, Hindustan Unilever, Bharti Airtel, Canara Bank, MRF, ಭಾರತದ ಕಾಸ್ಟ್ಲಿಯೆಸ್ಟ್ ಸ್ಟಾಕ್ ಆಗಿರೋ MRF, Colgate, ಈ ಎಲ್ಲ ಕಡೆ Amit Shah ಮತ್ತು ಪತ್ನಿ ಷೇರುಗಳಲ್ಲಿ ದುಡ್ಡನ್ನು ಹಾಕಿದ್ದಾರೆ. ಹಾಗೆ ಚಿನ್ನದ ಮೇಲೆ, ಮ್ಯೂಚುವಲ್ ಫಂಡ್ ಮೇಲೆ, ನ್ಯಾಷನಲ್ ಸ್ಮಾಲ್ Savings ಸ್ಕೀಮ್ ಸೇರಿ ಅನೇಕ ಕಡೆಗಳಲ್ಲಿ ದುಡ್ಡನ್ನು ಇನ್ವೆಸ್ಟ್ ಮಾಡಿದ್ದಾರೆ. ಸುಮಾರು 242 ಕಂಪನಿಗಳ ಮೇಲೆ ಹೂಡಿಕೆ ಮಾಡಿದ್ದು, ಈ ಪೈಕಿ 10 ಕಂಪನಿಗಳಲ್ಲಿ ತಲಾ 1 ಕೋಟಿಗೂ ಅಧಿಕ ರೂಪಾಯಿ ಇವರು ಹೂಡಿಕೆ ಮಾಡಿದ್ದಾರೆ. ಶಾ ಅವರ Investment ನಲ್ಲಿ 43% ಶೇರ್ ಈ 10 ಕಂಪನಿಗಳಲ್ಲೇ ಇದೆ. MRF ನಲ್ಲಿ 1.3 ಕೋಟಿ, ಕೋಲ್ಗೇಟ್ ಪಾಮೋಲಿವ್ ನಲ್ಲಿ 1.1 ಕೋಟಿ, Procter and Gamble hygiene and health care ನಲ್ಲಿ 96 ಲಕ್ಷ ರೂಪಾಯಿ, ಹಿಂದೂಸ್ತಾನ್ ಯೂನಿಲಿವರ್ ಲಿಮಿಟೆಡ್ ನಲ್ಲಿ 1.4 ಕೋಟಿ ರೂಪಾಯಿ, ABB ಇಂಡಿಯಾದಲ್ಲಿ 70 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, 79 ಅನ್ಲಿಸ್ಟೆಡ್ ಕಂಪನಿಗಳಲ್ಲೂ ಕೂಡ, ಅಂದ್ರೆ ಸ್ಟಾಕ್ ಮಾರ್ಕೆಟಲ್ಲಿ ಲಿಸ್ಟ್ ಆಗಿಲ್ಲ, ಆದರೂ ಪ್ರೈವೇಟ್ ಕಂಪನಿಗಳಿರ್ತಾವಲ್ಲ, ಸುಮಾರು ಪ್ರೈವೇಟ್ ಲಿಮಿಟೆಡ್ಸ್ ಇರ್ತಾವಲ್ಲ, ಅಲ್ಲೂ ಕೂಡ ಇವರು ಹೂಡಿಕೆಗಳನ್ನು ಮಾಡಿದ್ದಾರೆ. ಇನ್ನು ಅಂಕಿಅಂಶಗಳ ಪ್ರಕಾರ ಕಳೆದ 5 ವರ್ಷಗಳಲ್ಲಿ Amit Shah ಮತ್ತು ಅವರ ಪತ್ನಿ ಸೋನಲ್ ಶಾ ಅವರ ಆದಾಯ 71% ಹೆಚ್ಚಾಗಿದೆ ಅಂತ ಅಫಿಡವಿಟ್ನಿಂದ ರಿವೀಲ್ ಆಗಿದೆ. ಪ್ರೊಫೆಷನ್. ಇನ್ನು Amit Shah ಅವರು ತಮ್ಮ ಪ್ರೊಫೆಷನ್ ಬಗ್ಗೆ ಹೇಳುವಾಗ ತಾವು ಸೋಷಿಯಲ್ ವರ್ಕರ್ ಹಾಗೂ ಕೃಷಿಕ, ಅಂದ್ರೆ ರೈತ ಅಂತ ಹೇಳ್ಕೊಂಡಿದ್ದಾರೆ. ಪತ್ನಿ ಗೃಹಿಣಿ ಅಂತ ಹೇಳ್ಕೊಂಡಿದ್ದಾರೆ. ರಾಜಕೀಯ ಅನುಭವ. 40 ವರ್ಷಗಳಿಂದಲೂ ಕೂಡ Amit Shah ಅವರು ಪಬ್ಲಿಕ್ ಲೈಫ್ನಲ್ಲಿದ್ದಾರೆ. ಮೊದಲ ಬಾರಿಗೆ ಅವರು 1982ರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರಾಗಿದ್ದರು. ಅದೇ ವರ್ಷ ABVPಯ ಜಾಯಿಂಟ್ ಸೆಕ್ರೆಟರಿ ಆಗಿದ್ರು. ಬಳಿಕ 1987ರಲ್ಲಿ ಭಾರತೀಯ ಜನತಾ ಯುವ ಮೋರ್ಚಾದಲ್ಲಿ ಅವರು ಸೇರ್ಕೊಂಡ್ರು. ಆಮೇಲೆ ಅಹಮದಾಬಾದ್ ನಗರದ BJPಯ ಸೆಕ್ರೆಟರಿ ಆದರು. 1995ರಲ್ಲಿ ಗುಜರಾತ್ನ ಫಿನಾನ್ಸ್ ಕಾರ್ಪೊರೇಷನ್ನ ಅಧ್ಯಕ್ಷರಾಗಿದ್ದರು.
1997ರಲ್ಲಿ ಭಾರತೀಯ ಜನತಾ ಯುವ ಮೋರ್ಚಾದ ರಾಷ್ಟ್ರೀಯ ಖಜಾಂಚಿ ಕೂಡ ಆಗಿದ್ರು. ಆ ಬಳಿಕ ಮೊದಲ ಬಾರಿಗೆ 1997ರಲ್ಲಿ ಸರ್ಖೇಜ್ನಿಂದ ಶಾಸಕರಾಗಿ ಆಯ್ಕೆಯಾದರು. ಅಲ್ಲಿಂದ 98, 2002, 2007ರ ತನಕ ನಿರಂತರವಾಗಿ 4 ಸಲ ಗೆದ್ದರು. ಬಳಿಕ 2012ರಲ್ಲಿ ಕ್ಷೇತ್ರ ಪುನರ್ ವಿಂಗಡಣೆ ಆದಾಗ ನಾರಾಯಣಪುರ ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿದ್ದರು. 2017ರ ತನಕ ಗುಜರಾತ್ನ ವಿಧಾನಸಭೆಯಲ್ಲೇ ಇದ್ರು. 2002ರಿಂದ ಅಂದರೆ ಮೋದಿಯವರು ಗುಜರಾತ್ CM ಆದಾಗಿನಿಂದ ಅವರ ಜೊತೆಯಲ್ಲೇ ಅನೇಕ ಖಾತೆಗಳನ್ನು ಕೂಡ ನಿಭಾಯಿಸಿದ್ದಾರೆ. ವಿಶೇಷವಾಗಿ ಗುಜರಾತ್ನಲ್ಲಿ ಮೋದಿ ಸರ್ಕಾರದಲ್ಲಿ CM Modi ಅಂಡರ್ನಲ್ಲಿ ಇವರು ಗೃಹ ಖಾತೆ ರಾಜ್ಯ ಸಚಿವರಾಗಿ ಕೆಲಸ ಮಾಡ್ತಾ ಇದ್ರು. ನೇರವಾಗಿ CM ಮೋದಿಗೆ ರಿಪೋರ್ಟ್ ಮಾಡ್ತಾ ಇದ್ರು. ಒಟ್ಟು 10 ವರ್ಷಗಳ ಕಾಲ ಅಂದರೆ 2002ರಿಂದ 2012ರ ತನಕ ಇವರು ಮಂತ್ರಿಯಾಗಿ ಅನುಭವ ಹೊಂದಿದ್ರು. ಗುಜರಾತ್ನ ಗೃಹ ಖಾತೆ ರಾಜ್ಯ ಮಂತ್ರಿಯಾಗಿ ಕಾನೂನು ಮತ್ತು ಸುವ್ಯವಸ್ಥೆ, ಬಾರ್ಡರ್ ಸೆಕ್ಯೂರಿಟಿ, ಸಿವಿಲ್ ಡಿಫೆನ್ಸ್, ಅಬಕಾರಿ, ಸಾರಿಗೆ, ಪೊಲೀಸ್, ಹೌಸಿಂಗ್, ಸಂಸದೀಯ ವ್ಯವಹಾರ ಸೇರಿ ಅನೇಕ ಖಾತೆಗಳನ್ನು ಇವರು ನಿಭಾಯಿಸಿದರು. ಇನ್ನು 2006ರಲ್ಲಿ ಇವರು ಗುಜರಾತ್ನ ಚೆಸ್ ಅಸೋಸಿಯೇಷನ್ನ ಅಧ್ಯಕ್ಷರು ಆಗಿದ್ರು. ಬಳಿಕ 2009ರಲ್ಲಿ ಸೆಂಟ್ರಲ್ ಬೋರ್ಡ್ ಕ್ರಿಕೆಟ್ನ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿದ್ರು. ಜೊತೆಗೆ ಗುಜರಾತ್ ಕ್ರಿಕೆಟ್ ಸ್ಟೇಟ್ ಅಸೋಸಿಯೇಷನ್ನ ವೈಸ್ ಪ್ರೆಸಿಡೆಂಟ್ ಕೂಡ ಆಗಿದ್ರು. 2013ರಲ್ಲಿ ಇವರು BJP ಯ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಆದರು. ಬಳಿಕ 2014ರಲ್ಲಿ ಗುಜರಾತ್ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಕೂಡ ಆದರು. ಅದಾದ್ಮೇಲೆ 2014ರಿಂದ 2020ರ ತನಕ BJP ರಾಷ್ಟ್ರೀಯ ಅಧ್ಯಕ್ಷರಾದರು. ಇನ್ನು 2017ರಲ್ಲಿ ರಾಜ್ಯಸಭೆಗೆ ಸ್ಪರ್ಧೆ ಮಾಡಿ ಗೆದ್ರು. ಬಳಿಕ 2019ರಲ್ಲಿ ಲೋಕಸಭೆಯ ಮೆಂಬರ್ ಕೂಡ ಆದರು. ಅಲ್ಲಿಂದ ಇಲ್ಲಿ ತನಕ ಕೇಂದ್ರ ಗೃಹ ಮಂತ್ರಿಯಾಗಿ ಮತ್ತು ಸಹಕಾರ ಸಚಿವರಾಗಿ ಕೆಲಸ ಮಾಡ್ತಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು Amit Shah ಅವರ ಪ್ರೊಫೈಲ್. ನೆಕ್ಸ್ಟ್ ರಿಪೋರ್ಟ್ನಲ್ಲಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರ ಪ್ರೊಫೈಲ್ ನೋಡೋಣ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ. ಕ್ಲಿಕ್ ಮಾಡೋ ಮೂಲಕ ನೀವು ಅವರ ಪ್ರೊಫೈಲ್ ನೋಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.